ಇವತ್ತು ಮುಖ್ಯಮಂತ್ರಿಗಳಿಗೆ ಕನಿಷ್ಠ ಆ ಮಾನ ಮರ್ಯಾದೆಯನ್ನು ಉಳಿಸ್ಕೋಬೇಕು ಅನ್ನೋದಿದ್ರೆ, ನೀವು ಸೇರ್ಕೊಂಡಿದ್ದೀರಿ ಇದರಲ್ಲಿ, ಗೊತ್ತಿದೆ ನನಗೆ. ಈ ಕ್ಯಾಸೆಟ್ ಬಿಡುಗಡೆಯಲ್ಲಿ ನೀವು ಸೇರಿದ್ದೀರಿ, ನಿಮ್ ಗಮನಕ್ಕೆ ಬರದೇ ಇದೇನಾಗಿಲ್ಲ ಈ ಕ್ಯಾಸೆಟ್ ಬಿಡುಗಡೆ.
ಯೋಚನೆ ಮಾಡಿಲ್ಲ.
ಅದಕ್ಕೋಸ್ಕರಲೇ ಹೇಳಿದ್ ನೀವು 4 ಸ್ಥಾನ ಸೋಲ್ತಾರೆ, ಮಂಜುನಾಥನು ಒಳಗೊಂಡಂತೆ JDSನ 3 ಸ್ಥಾನವೂ ಸೋಲ್ತದೆ ಅಂತಕ್ಕಂಥದ್ದನ್ನ ಪದೇ ಪದೇ ಮುಖ್ಯಮಂತ್ರಿಗಳು ನೀವು ಹೇಳಲಿಕ್ಕೆ ಕಾರಣ ನಿಮ್ಮ ಉಪಮುಖ್ಯಮಂತ್ರಿ ನೀವು ಸೇರಿ ಅದೇ ಅಂತದ್ದು ಪಾಪ ಇಬ್ಬರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತ್ಕೊಂಡೊಂದು ಇಂಟರ್ವ್ಯೂ ಬೇರೆ ಮಾಡಿದ್ರಿ. ಎಷ್ಟು ಸೀಟ್ ಬರ್ಬೋದು, ನಾವೆಲ್ಲ ಅಷ್ಟು ಮಾಡಿದ್ವಿ, ಅಷ್ಟು ಬರುತ್ತೆ ಏನೋ ನೋಡಿದೆ, ಅದನ್ನು ಇಂಟರ್ವ್ಯೂ ನಿಮ್ಮದು ನೋಡಿದ್ದೇನೆ. ನೋಡೋಣ, ನಾವು ಹೆದರ್ಕೊಂಡು ಹೋಗಲ್ಲ, ಫೇಸ್ ಮಾಡ್ತೀವಿ. ನಿಮ್ಮ ಥರ ಹೇಡಿಗಳು ಅಲ್ಲ, ಅದೇನೋ ರಣ ಹೇಡಿ ಅಂತ ಹೇಳೋನು ಹೇಳೋರಲ್ಲ ನಮ್ಮ ಮಾನ್ ಸ್ನೇಹಿತರು, ಮಹಾನ್ ನಾಯಕರು. ರಣ ಹೇಡಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯುದ್ಧ ಭೂಮಿಲಿ ಹೋರಾಟ ಹೇಗೆ ಮಾಡಬೇಕು ಅನ್ನೋದು ಕಲ್ತಿದ್ದೇವೆ, ನನ್ನ ಕಾರ್ಯಕರ್ತರು ಕಲಿಸಿದ್ದಾರೆ, ನನ್ನ ಕಾರ್ಯಕರ್ತರು ಶಕ್ತಿಯುತವಾಗಿದ್ದಾರೆ. ಒಂದು ಎಚ್ಚರಿಕೆಯನ್ನು ಕೊಡ್ತೇನೆ, ಇನ್ನು ಮುಂದಕ್ಕೆ ನಿಮ್ಮ ಕಾರ್ಯಕರ್ತರನ್ನ ಬಿಟ್ಟು ದುಡ್ಡು ಕೊಟ್ಟೋ ಮಗದು ಮಾಡಿ ಆ ಒಂದು ಕಾರ್ಯಕರ್ತರುಗಳ ಮುಖಾಂತರ ಪ್ರತಿಭಟನೆ ಮಾಡಿ ನಮ್ಮನ್ನು ಎದುರಿಸ್ತೀನಿ ಅಂತ ತಿಳ್ಕೊಂಡಿದ್ರೆ, ನಾಳೆ ಬೆಳಗ್ಗೆ ನನ್ನ ಕಾರ್ಯಕರ್ತರಿಗೆ ನಾನು ಒಂದು ಕರೆ ಕೊಟ್ರೆ ನೀವು ಬೀದಿಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಜನಕ್ಕೆ ನಂಬಿಕೆ ಇದೆ ನಮಗೆ. ಪ್ರತಿಭಟನೆ ಕರೆ ಕೊಟ್ರು.
ತಯಾರಾಗಿದ್ದೇನೆ, ಅದಕ್ಕೆ ನಾನು ಕಾನೂನನ್ನ ನಾವು ಕೈ ಎತ್ಕೋಬಾರ್ದು ಅಂತ ಮೌನಕ್ಕೆ ಶರಣಾಗಿದ್ದೇವೆ. ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಮೊದಲು ಸತ್ಯಾಂಶಗಳು ಹೊರಗಡಿ. ನಿಮ್ಮ ಕಾರ್ಯಕರ್ತರು ಬಿಟ್ಟು ರಸ್ತೆಯಲ್ಲಿ ಪ್ರತಿಭಟನೆ ಮಾಡೋದಲ್ಲ, ಬೆಂಕಿ ಹಾಕಿ ಅದರಿಂದ ಸುಡೋದು, ಪ್ರತಿಕೃತಿ ದಾನ.
ಕಾಂಗ್ರೆಸ್
ಏನು ನಮಗೇನು ದೊಡ್ಡ ಕಷ್ಟ ಅದು ಪ್ರತಿಕೃತಿ ದಾನ ಮಾಡೋದು?
ತನಿಖಾ ತಂಡದ ಮೇಲೆ ಮಾಡ್ರು.
ಏನೋ ಇದನ್ನು ಮಾಡಿ ಪ್ರತಿಕೃತಿ ರೆಡಿ ಮಾಡಿ ಚಪ್ಪಲಿ ಹಾರಕ್ಕೆ ಮೆರವಣಿಗೆ ಮಾಡೋದು ದೊಡ್ಡ ವಿಷಯ.
ಸರ್ಕಾರ ಇಟ್ಕೊಂಡು, ಸರ್ಕಾರ ಮಾಡ್ಕೊಂಡು.
ಇದೆಲ್ಲ ನಿಲ್ಲಿಸಿ ಗೌರವಯುತವಾಗಿ ನಡ್ಕೊಳ್ಳಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ.
ರೇವಣ್ಣ ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಮ ಇಲ್ವಾ?
ಏನು ಹೇಳಿ? ರೇವಣ್ಣ ಅವ್ರ ಮೇಲೆ ಯಾಕೆ ತಗೋಬೇಕು?
ಅವರು ದೂರ, ಅವರು.
ಯಾರು ಅವ್ರು? ಯಾವ ಆರೋಪಿ? ಯಾವ ಆರೋಪಿ?